ನಮಸ್ಕಾರ ಸ್ನೇಹಿತರೆ, welcome to rohinis kitchen. ಇವತ್ತು ಶುಕ್ರವಾರ ದಿನ. ಶುಕ್ರವಾರ ಬೆಳಿಗ್ಗೆ ಮಲಗಿದ್ದೆಲ್ಲ ತೆಗ್ದಾಕ್ತಾ ಇದ್ದೀನಿ. ತೆಗ್ದಾಕ್ಬಿಟ್ಟು ಇಡೀ ಮನೆಯೆಲ್ಲ ಕಸ ಗುಡಿಸಿ ಒರೆಸ್ಕೊಂಬಂದ್ಬಿಡೋಣ ಅಂತ. ಬೇಗ ಬೇಗ ಕೆಲಸ ಮುಗಿಸ್ಕೊಂಡ್ರೆ ನನಗೂ ಈಸಿ ಆಗುತ್ತೆ. ಇಲ್ಲಾಂದರೆ ನಾನು ಹೊರಡೋ ಟೈಮಲ್ಲಿ ತುಂಬ ಗಡಿಬಿಡಿ ಆಗುತ್ತೆ. ಒಂದು ತಿಂಡಿನೇ ತಿನ್ನೋಕ್ಕಾಗೋದಿಲ್ಲ, ಇಲ್ಲ ಸ್ಯಾರಿನೂ ಸರಿಯಾಗಿ ಹಾಕೊಳ್ಳೋಕ್ಕಾಗೋದಿಲ್ಲ, ಡ್ರೆಸ್ಸೇ ಆಗಲಿ ಸ್ಯಾರಿ ಆಗಲಿ. ಬೇಗ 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 ತಲೆ ಬಿಸಿ ಇರುತ್ತಲ್ವ, ಹೊರಡಬೇಕು ಅನ್ನೋದೊಂದು ತಲೆ ಒಳಗಡೆ ಕೂತ್ಬಿಟ್ಟಿರುತ್ತೆ. ಹಾಗಾಗಿ ಅಷ್ಟರಲ್ಲಿ ಹೂನವ್ರು ಬಂದರು, ಒಂದು ಮಾರು ಹೂವು ತೊಗೊಂಡು ಸ್ವಲ್ಪ ನೀರೆಲ್ಲ ಚಿಮುಕಿಸಿ ಹಾಗೆಯೇ ಒದ್ದೆ ಬಟ್ಟೆ ಮಾಡಿ ಇಟ್ಬಿಡ್ತೀನಿ. ಈ ಥರ ಇಡೋದ್ರಿಂದ ಹೂವು ಬೇಗ ಬಾಡೋದಿಲ್ಲ, ಜೊತೆಗೆ ಫ್ರೆಶ್ ಆಗಿರುತ್ತೆ. ಬರೀ ಹಾಗೆ ತಂದದ್ದು ಹೂವನ್ನ ತಂದಂಗೆ ಇಟ್ಬಿಡ್ತು ಅಂತಂದರೆ ಒಂದು ರೀತಿ ಮುದುಡ್ದಂಗೆ ಆಗಿರುತ್ತೆ, ಫ್ರೆಶ್ನೆಸ್ ಇರೋದಿಲ್ಲ ಅದರಲ್ಲಿ. ಹಾಗಾಗಿ ಸ್ವಲ್ಪ ನೀರನ್ನು ಚಿಮುಕಿಸ್ತೀನಿ, ಇಲ್ಲ ಅಂತಂದರೆ ಒದ್ದೆ ಬಟ್ಟೆ ಮಾಡಿ ಮುಚ್ಚಿ ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. ಇವಾಗ ಸ್ವಲ್ಪ ತರಕಾರಿ ಮತ್ತು ಮೆಂತ್ಯ ಸೊಪ್ಪು ಸ್ವಲ್ಪ ಇತ್ತು, ಅದನ್ನೆಲ್ಲನೂ ಬಟಾಣಿ ಕಾಳು ಎಲ್ಲನೂ ಇತ್ತು, ಹಾಕಿ ಪಲಾವ್ ಮಾಡಿಬಿಡೋಣ ಅಂತ ಪಲಾವ್ ಮಾಡ್ತಾಯಿದ್ದೀನಿ. ಇದು ಪಲಾವ್ ಮಾಡಬೇಕು ಅಂದ್ಕೊಂಡಿರಲ್ಲ, ಆಲ್ರೆಡಿ ನಾನು ಮನೆಯಲ್ಲಿ ಚಪಾತಿ ಮಾಡಿದ್ದೆ, ಜೊತೆಗೆ ದೋಸೆ ಮಾಡಿದ್ದೆ. ಆದರೆ ಮಗ ಬಂದುಬಿಟ್ಟು ನನಗೆ ಮಧ್ಯಾಹ್ನಕ್ಕೆ ಮತ್ತು ಇವಾಗ ಪಲಾವ್ ಬೇಕು ಅಂತ ಕೇಳ್ದ. ಸರಿ ಓಕೆ ಇರಲಿ ಅಂದ್ಬಿಟ್ಟು ಒಂದು ಗ್ಲಾಸ್ ಅಕ್ಕಿ ತೊಳೆದು ಪಲಾವ್ ಮಾಡಿದೆ. ಮಾಡಿಕೊಳ್ಳೇಬೇಕಲ್ವ, ಎಲ್ಲ ತಿಂಡಿ ಎಲ್ಲ ಆಗಿದ್ದಕ್ಕೆ ಮತ್ತೆ ಹೊಸ ಎಂಟ್ರಿ ಇದು. ಯಾಕೆಂದರೆ ಮನೆಯವ್ರಿಗೆ ಒಂದು ರೀತಿ, ನಮಗೆ ಒಂದು ರೀತಿ ಮಾಡಬೇಕಾಗಿತ್ತು. ಇವತ್ತು ಮಾತ್ರ ಮೂರು ಮೂರು ರೀತಿ ಆಗೋಯ್ತು. ನಮಗೊಂದು ತಿಂಡಿ ಮಾಡಿ ಮನೆಯವ್ರಿಗೂ ಒಂದು ತಿಂಡಿ ಮಾಡಿದ್ಮೇಲೆ ಮತ್ತೆ ಮಗ ಕೇಳಿದ್ಮೇಲೆ ಮಾಡ್ಕೊಳ್ಳೇಬೇಕಾಯಿತು. ಸಡನ್ನಾಗಿ ಇರಲಿ ಪರವಾಗಿಲ್ಲ, ಸಂಜೆ ಬಂದಾಗಾದರೂ ಆಗುತ್ತೆ, ಬಿಸಿ ಮಾಡ್ಕೊಂಡು ತಿನ್ಬೋದು ಅಂದ್ಬಿಟ್ಟು ಒಂದು ಗ್ಲಾಸ್ ಅಕ್ಕಿ ಹಾಕಿ ಬೇಗ ಬೇಗ ಮಾಡಿದೆ. ಹಾಗೆ ಸ್ವಲ್ಪ ಪಾತ್ರೆಗಳೆಲ್ಲ ತೊಳೆದಿಟ್ಬಿಡೋಣ ಪಲಾವ್ ಆಗೋ ತನಕ ಅಂತಂದ್ಬಿಟ್ಟು ಪಲಾವಿಗೆಲ್ಲ ಒಗ್ಗರಣೆ ಹಾಕಿ ಪಾತ್ರೆಗಳೆಲ್ಲ ತೊಳೆದಿಡ್ತಾ ಇದ್ದೀನಿ. ಕಂಪಲ್ಸರಿಯಾಗಿ ಈ ಕೆಲಸ ಮಾಡಲೇಬೇಕು. ಪಾತ್ರೆಗಳೇನಾದ್ರು ತೊಳೆದಿರ ಅಲ್ಲೇ ಬಿಟ್ಟು ಹೋಗ್ತು ಅಂದರೆ ಸಂಜೆಗೆ ನನಗೆ ನನ್ನ ಮನಸ್ಸೇ ಸರಿ ಇರೋದಿಲ್ಲ. ಒಂದು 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 ಏನೋ ಒಂದು ರೀತಿ ಆಯಾಸ ಆಗಿರುತ್ತೆ, ಮತ್ತು ಟೆನ್ಷನ್ ಬೇರೆ ತುಂಬ ಇರುತ್ತೆ. ಒಂದು ಗಡಿಬಿಡಿ, ಮನೆಗೆ ಹೋಗಬೇಕು ಅನ್ನೋದೊಂದು ಆ ಥರ ಆ ಥರ ಇದ್ದರೆ ಮನೆಗೆ ಹೋದ್ಮೇಲೆ ಇಷ್ಟೊಂದೆಲ್ಲ ಪಾತ್ರೆ ನೋಡಿದ್ರೆ ಏನಮ್ಮ ಮಾಡೋದು ಅನ್ನೋಂತೆ ಕೋಪ ಬರುತ್ತೆ. ಮಕ್ಕಳ ಮೇಲೆಲ್ಲ ರೇಗಾಡಬೇಕು ಅನಿಸುತ್ತೆ ಅನ್ನೋದಕ್ಕಿಂತ ಹೆಚ್ಚಾಗಿ ರೇಗಾಡ್ಬಿಡ್ತೀನಿ. ಹಂಗಾಗಿ ನಾನು ಪಾತ್ರೆಗಳನ್ನು ಅಲ್ಲಿದ್ದಲ್ಲೇ ತೊಳ್ಕೊಂಬಿಡ್ತೀನಿ. ಅಪರೂಪದಲ್ಲಿ ಅಪರೂಪ ಸಂಜೆ ತನಕ ಪಾತ್ರೆಗಳು ಬಿಟ್ಕೊಂಡಿರೋದು. ಯಾವ ಟೈಮಲ್ಲಿ ಅಂದರೆ ಒಂದು ಹುಷಾರಿರೋದಿಲ್ವಲ್ಲ ಆವಾಗ, ಇನ್ನೊಂದು ನಾನು ಡೇಟ್ ಆಗಿರ್ತೀನಿ ನೋಡಿ ಆ ಟೈಮಲ್ಲಿ. ನನಗೆ ಆ ಟೈಮಲ್ಲಿ ಕೆಲಸ ಮಾಡೋಕ್ಕೆ ಆಗಲ್ಲ, ಎಷ್ಟು ಕೆಲಸ ಮಾಡಿದ್ರೂ ಕ್ಲೀನ್ ಅನಿಸೋದಿಲ್ಲ, ಆಮೇಲೆ ಕೆಲಸ ಸಾಗೋದೇ ಇಲ್ಲ. ಇನ್ನೂ ಅದೇ ಕೆಲಸ ಮಾಡದೇ ಮಾಡ್ತಾ ಇರ್ತೀನಿ, ನೋಡಿದ್ರೆ ಟೈಮ್ ಆಗಿಬಿಟ್ಟಿರುತ್ತೆ. ಅದು ಯಾಕೆ ಆ ಥರ ಆಗುತ್ತೆ, ಪ್ರತಿ ಸಲನೂ ಅದೇ ಥರನೇ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ನಾನು ಅಂಥ ಟೈಮಲ್ಲಿ ನಾನು ಸ್ವಲ್ಪ ಏನು ಮಾಡ್ತೀನಿ ಅಂದರೆ ಈಸಿಯಾಗಿ ಮನೆಯವ್ರ ಹತ್ರ ಸ್ವಲ್ಪ ಹೆಲ್ಪ್ ತೊಗೊಳ್ಳೋದು, ಅಥವಾ ಈಸಿಯಾಗಿರೋ ತಿಂಡಿಗಳು ಮಾಡ್ಕೊಳ್ಳೋದು. ಮನೆಯವ್ರಿಗೆ ಹೇಳ್ಕೊಳ್ತೀನಿ, ಇವತ್ತೊಂದು ದಿನ ಪ್ಲೀಸ್ ಕಣ್ರಿ, ಒಂದು 3-4 ಡೇಸ್ ನನಗೆ ಫ್ರೀ ಬಿಟ್ಬಿಡಿ, ನೀವೇ ಚಪಾತಿ ಬೇಕಂದರೆ ನೀವೇ ಹೊತ್ಕೊಳ್ಳಿ, ಇಲ್ಲ ನಾನು ಹೊತ್ಕೊಡ್ತೀನಿ ಬೇಯಿಸ್ಕೊಳ್ಳಿ, ಈ ಥರ ಎಲ್ಲ ನಾನು ಕೇಳ್ಕೊಳ್ತೀನಿ, ಹೆಲ್ಪ್ ಮಾಡ್ತಾರೆ. ಮಗನೇ ಆಗಲಿ ಮತ್ತು ಮನೆಯವರೇ ಆಗಲಿ ಸ್ವಲ್ಪ ಕಸ ಗುಡಿಸ್ಕೊಡೋದು, ಮನೆ ಒರೆಸ್ಕೊಡೋದು, ಮತ್ತು ಚಪಾತಿ ಎಲ್ಲ ಲಟ್ಟಿಸ್ತಾ ಇದ್ದರೆ ಬೇಯಿಸೋದು ಅಥವಾ ಅವರೇ ಲಟ್ಟಿಸ್ಕೊಡೋದು, ಈ ರೀತಿ ಎಲ್ಲ ಸ್ವಲ್ಪ ಹೆಲ್ಪ್ ಮಾಡ್ತಾರೆ. ಇಲ್ಲಾಂದರೆ ನನಗೆ ತುಂಬ ಅಂದರೆ ತುಂಬಾ ಕಷ್ಟ ಆಗುತ್ತೆ. ಬಟ್ ಆ ಟೈಮಲ್ಲಿ ನನ್ನ ಮುಖದಲ್ಲಿ ನಗು ಅನ್ನೋದೇ ಇರೋದಿಲ್ಲ. ಹಾಗಾಗಿ ಯಾವ ರೀತಿ ಅಂತ ಹೇಳ್ಕೊಳ್ಳೋಕ್ಕೆ ಆಗಲ್ಲ ಬಿಡಿ, ಆ ರೀತಿ ನಾನು ಆಗ್ಬಿಟ್ಟಿರ್ತೀನಿ ಆ ಟೈಮಲ್ಲಿ. ಬಿಸಿ ಬಿಸಿ ಏನಾದರೂ ಹೊಟ್ಟೆ ಹಸಿವು ಜಾಸ್ತಿ ಆಗ್ತಾ ಇರುತ್ತೆ ನನಗೆ. ಡೇಟ್ ಆದಂಥ ಟೈಮಲ್ಲಿ ತುಂಬ ಹೊಟ್ಟೆ ಹಸಿವು ಆಗ್ತಾ ಇರುತ್ತೆ, ಏನಾದರೂ ತಿನ್ನಬೇಕು ಅನ್ನಿಸ್ತಾ ಇರುತ್ತೆ. ಬಟ್ ಆಫೀಸ್ ಟೈಮಲ್ಲಿ ತಿನ್ನೋದಕ್ಕಾಗೋದಿಲ್ಲ, ಸಂಜೆನೇ ಕಾಯಬೇಕು, ಏನೂ ಮಾಡೋಕ್ಕಾಗೋದಿಲ್ಲ. ಸರಿ, ಪಾತ್ರೆ ಎಲ್ಲ ತೊಳೆದಾಯಿತು, ಕುಕ್ಕರ್ ವಿಷಲ್ಲೂ ಬಂದಾಯಿತು. ಅಷ್ಟೊತ್ತಿಗೆ ತರಕಾರಿಯವರು ಬಂದರು. ಬೀನಿಸು ಮತ್ತು ತುಂಬ ಚೆನ್ನಾಗಿತ್ತು. ನಾನು ಏನೋ ತೊಗೊಂಬರೋಕ್ಕೆ ಹೋದೆ, ಅವರೆಕಾಯಿ ತೊಗೊಂಡು ಬರೋಕ್ಕೆ ಅಂತ ಹೋದೆ. ಅವರೆಕಾಯಿ ತುಂಬ ಸೊಗಡಾಗಿ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಅವರೆಕಾಯಿ ತೊಗೊಂಡೆ. ಅವರೆಕಾಯಿ ತೊಗೊಂಡು ಬರ್ತಾ ಇರ್ಬೇಕಾದ್ರೆ ಬೀನಿಸು ಚೆನ್ನಾಗಿದೆಯಲ್ಲ, ಅಯ್ಯೋ ಹೀರೆಕಾಯಿನೂ ಚೆನ್ನಾಗಿದೆಯಲ್ಲ ಅಂದ್ಬಿಟ್ಟು ಇವೆರಡನ್ನೂ ತೊಗೊಂಡೆ. ನಮ್ಮ ಮನೆಯಲ್ಲೇ ಯಾವಾಗಲೂ ಬೈತಾ ಇರ್ತಾರೆ, ಏನಕ್ಕೆ ದುಡ್ಡು ಹಾಕ್ತೀಯೋ ಬಿಡ್ತೀಯೋ ಗೊತ್ತಿಲ್ಲ, ತರಕಾರಿ ಏನಾದರೂ ಫ್ರೆಶ್ಶಾಗಿ ಕಂಡ್ರೆ ಮಾತ್ರ ಅದನ್ನು ಬಿಡೋದೇ ಇಲ್ಲ, ಅಟ್ಲೀಸ್ಟ್ 1/4 kg ಆದರೂ ತೊಗೋತೀಯಲ್ವಾ ಅಂತಂತ. ಅದು ನಿಜ ಕೂಡ ಹೌದು. ನನಗೆ ಫ್ರೆಶ್ ಆಗಿರೋ ತರಕಾರಿಗಳನ್ನ ಅಡುಗೆ ಮಾಡ್ಕೊಂಡು ತಿನ್ನಬೇಕು ಮತ್ತು ಮನೆ ತೊಗೊಂಬರ್ಬೇಕು ಅಂದರೆ ತುಂಬ ಖುಷಿ. ನನ್ನ ಸೀರೆ ಒಡವೆಗಳನ್ನ ಎಷ್ಟು ತಗೊಂಡ್ರೆ ಖುಷಿ ಆಗುತ್ತೋ ಅಷ್ಟೇ ಖುಷಿ ಈ ತರಕಾರಿಗಳು ತಗೋಬೇಕಾದ್ರೆ ಮಾತ್ರ. ಕಣ್ಣು ಕಂಡ್ರೆ ಕೈಯಲ್ಲಿ ದುಡ್ಡಿಲ್ಲ ಅಂದ್ರೂ ಸರಿಯೇ ಫ್ರೆಂಡ್ ಹತ್ರ ಇಸ್ಕೊಂಡು ತೊಗೊಬಂದ್ಬಿಡ್ತೀನಿ ಆ ಥರ. ಹಾಗೆ ಎಲ್ಲ ಬುಟ್ಟಿಗಳೆಲ್ಲ ತೆಗೆದಿಡ್ತಾ ಇದ್ದೀನಿ. ಮತ್ತು ಅಲ್ಲಲ್ಲೇ ಇಟ್ಬಿಟ್ರೆ ಕಾಲು ಕೈ ಸಿಕ್ಕಿದ್ರೆ ಅದು ಸೀರೆಲ್ಲ ಕಾಲು ಚುಚ್ಕೊಂಡ್ಬಿಟ್ರೆ ಕಷ್ಟ, ಹಾಗಾಗಿ ಎತ್ತಿಡ್ತಾ ಇದ್ದೀನಿ. ನೋಡಿ, ಕುಕ್ಕರ್ ವಿಷಲ್ ಬಂದಾಯಿತು. ಒಂದು ಸಲ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಮುಚ್ಚಳ ಮುಚ್ಚ ಹಾಗೆ ಇಟ್ಬಿಟ್ರೆ ಚೆನ್ನಾಗಿ ಮೃದುವಾಗಿರುತ್ತೆ ಅನ್ನ, ಅಗಗಳಾಗಿರುತ್ತೆ, ಮೃದು ಇರುತ್ತೆ ಅನ್ನ. ಬಾಯಿ ಹಾಕಿದ್ರೆ ಬಾಯಿ ತುಂಬ ಸಿಗಬೇಕು, ಆ ರೀತಿ ಆಗುತ್ತೆ. ಎಲ್ಲರೂ ಮಾಡೋ ಹಾಗೆ ಪಲಾವ್ನ ಮಾಡಿರೋದು, ಅದೇನೇ ಸ್ಪೆಷಲ್ ಏನಿಲ್ಲ, ತೋರಿಸಿದ್ದೀನಲ್ವ. ಚಕ್ಕೆ, ಲವಂಗ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮತ್ತು ಸ್ವಲ್ಪ ಸೋಂಪು ಇರಲಿಲ್ಲ ಇವತ್ತು, ಹಾಗಾಗಿ ಸೋಂಪು ಹಾಕಲಿಲ್ಲ. ಶಾಯಿ ಜೀರಾ ಹಾಕ್ತೆ, ಸ್ಟಾರ್ ಹಾಕ್ತೆ, ಮರಾಠ ಮೊಗ್ಗು ಹಾಕ್ತೆ. ಅದ್ರ ಜೊತೆಗೆ ಸ್ವಲ್ಪ ಮೆಂತ್ಯ ಸೊಪ್ಪು, ಚಕ್ಕೆ ಲವಂಗ ಕುಟ್ಟಿ ಪುಡಿ ಮಾಡಾಕ್ತೆ, ಚಿಲ್ಲಿ ಪೌಡರ್ ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಮಾಡಿದ್ದಕ್ಕೆ ಎಣ್ಣೆ, ಮಾಮೂಲಿ ಎಲ್ಲರೂ ಹೇಗೆ ಮಾಡ್ತೀರೋ ಅದೇ ಥರನೇ ಮಾಡಿದೆ. ಅಷ್ಟೊತ್ತಿಗೆ ನೋಡ್ತಾ ಇದ್ದೀರಲ್ಲ, ಕಾಫಿ ತಿಂಡಿ ತಿಂತಾದ ತಕ್ಷಣವೇ ಒಂದು ಗ್ಲಾಸ್ ಟೀ ಬೇಕು ಅಂತ ಹೇಳಿದ್ರು. ಸರಿ, ಟೀ ಮಾಡಿಕೊಟ್ಬಿಟ್ಟೆ, ಬೇಗ ಬೇಗ ಆಗೋಗ್ಬಿಡಲಿ ಅಂತಂದ್ಬಿಟ್ಟು. ಟೀ ಮಾಡಿಕೊಟ್ಟ ತಕ್ಷಣ ಸ್ವಲ್ಪ ಟವಲ್ಗಳು, ಅಂದರೆ ವಾರಕ್ಕೆ 2 ಸಲ ಅಥವಾ ಒಂದು ಸಲ ಟವಲ್ಗಳು, ಮೈ ಒರೆಸ್ಕೊಳ್ಳೋ ಟವಲ್ನೆಲ್ಲನೂ ವಾಶ್ ಮಾಡೋಕ್ಕಾಗ್ತೀನಿ. ಸರಿ, ಟವಲ್ಗಳೆಲ್ಲ ಬಟ್ಟೆಗಳೆಲ್ಲ ಇತ್ತು, ನೆನ್ಕೊಂಬಿಡಲಿ ಫಸ್ಟ್ ಬಟ್ಟೆ, ಉಳ್ದಿರೋ ಕೆಲಸ ಮಾಡೋ ತನಕ ಇದು ನೆನ್ಕೊಂಬಿಟ್ರೆ ಬೇಗ ಬೇಗ ಬಂದು ವಾಶ್ ಮಾಡಾಕ್ಬಿಡೋಣ, ಇಲ್ಲಾಂದರೆ ಸಂಜೆ ಬಂದು ವಾಶ್ ಮಾಡೋಣ ಅಂತಂದ್ಬಿಟ್ಟು ಬಟ್ಟೆಗಳೆಲ್ಲ ನೆನೆ ಹಾಕಿದೆ. ಡೈಲಿ ಬಟ್ಟೆ ವಾಶ್ ಮಾಡ್ತೀರಾ ಅಂತ ಕೇಳಿದ್ರಿ. ಹೌದು, ಡೈಲಿ ಬಟ್ಟೆ ವಾಶ್ ಮಾಡ್ತೀನಿ, ಡೈಲಿ ಮನೆ ಕಸ ಗುಡಿಸ್ತೀನಿ, ಡೈಲಿ ಮನೆ ಒರೆಸ್ತೀನಿ, ಈ ಥರ ಎಲ್ಲ ಇರುತ್ತೆ. ಈ ಫಸ್ಟ್ ಬಟ್ಟೆ ಎಲ್ಲ ನೆನೆ ಹಾಕ್ಬಿಟ್ಟೆ. ನೆನೆ ಹಾಕಿದ ತಕ್ಷಣವೇ ಏನು ಆಲ್ರೆಡಿ ನಾನು ಸ್ಟವ್ ಎಲ್ಲ ಒರೆಸೆಲ್ಲ ಆಗಿತ್ತು. ಸ್ಟವ್ವು ಮತ್ತು ಇಲ್ಲಿರ್ತಕ್ಕಂಥ ಕಡಪಾದ ಕಲ್ಲನ್ನು ಒರೆಸ್ಕೊಂಡಿದ್ದೆ. ಆದರೆ ಮನೆಯಲ್ಲಿ ಆಲ್ರೆಡಿ ಕೇಳಿದ್ನಲ್ವ ಅವನು ಪಲಾವ್ನ, ಸರಿ ಇನ್ನೇನು ಪಲಾವ್ ಮಾಡಿದ್ಮೇಲೆ ಸುತ್ತ ಎಣ್ಣೆ ಜಡ್ಡು ಆರೇ ಆರಿರುತ್ತೆ. ಸಿಂಪಲಾಗಿ ಹಾಗೆ ಬಟ್ಟೆ ಒದ್ದೆ ಬಟ್ಟೆ ಮಾಡಿಕೊಂಡು ಸ್ವಲ್ಪ ಹಾಗೆ ಒಂದು ಸ್ವಲ್ಪ ಸೋಪ್ ಹಚ್ಕೊಂಡು ಹಂಗೆ ಒರೆಸ್ಕೊಳ್ತಾ ಇದ್ದೀನಿ. ಏನು ಡೀಪ್ ಕ್ಲೀನ್ ಅಂತ ಏನು ಮಾಡಲಿಲ್ಲ, ಬೆಳಿಗ್ಗೆ ಆಲ್ರೆಡಿ ಮಾಡಿದ್ದೆ ಅಂತಂದ್ಬಿಟ್ಟು ಎಲ್ಲ ಮಾಡಾದಮೇಲೆ ಮನೆ ಒರೆಸ್ಕೊಂಡು ಬಂದುಬಿಡೋಣ ಅಂದ್ಬಿಟ್ಟು ಮನೆ ಒರೆಸ್ಕೊಂಡು ಬರ್ತಾಯಿದ್ದೀನಿ. ಯಾಕೆಂದರೆ ಬೆಳಿಗ್ಗೆ ಮಲಗಿದ್ದು ಎದ್ದ ತಕ್ಷಣ ಮನೆ ಒರೆಸೋದಕ್ಕಿಂತ ಹೋದೆ, ತಿಂಡಿ ರೆಡಿಯಾಗಿತ್ತು, ಮಧ್ಯಾಹ್ನದ ಅಡುಗೆ ರೆಡಿಯಾಗಿತ್ತು, ಎಲ್ಲ ಆಗಿತ್ತು. ಮನೆ ಒರೆಸ್ಕೊಂಬಂದ್ಬಿಡೋಣ ಅಂತ ಹೋದೆ. ಅಷ್ಟೊತ್ತಿಗೆ ಮಗ ಪಲಾವ್ ಕೇಳ್ದ. ಪಲಾವ್ ಮಾಡ್ತಾ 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 ನೋಡಿ ಎಷ್ಟು ಕೆಲಸ ಆಯಿತು. ಬಟ್ಟೆ ನೆನೆ ಹಾಕಿದ್ದಾಯಿತು, ತರಕಾರಿ ಬಂದು ತಗೊಂಡದ್ದಾಯಿತು, ಜೊತೆಗೆ ಪಲಾವ್ ರೆಡಿ ಮಾಡಿದ್ದಾಯಿತು, ಎಲ್ಲ ರೆಡಿ ಮಾಡಿಕೊಂಡು ಕೊನೆ ಲಾಸ್ಟಿಗೆ ಮನೆ ಒರೆಸ್ಲಿಕ್ಕೆ ಆಗಲಿಲ್ಲ ನನಗೆ. ಅದನ್ನು ಅಲ್ಲೇ ಬಿಟ್ಟು ಎಲ್ಲ ಕೆಲಸ ಮಾಡಿದೆ. ಆಮೇಲೆ ಲಾಸ್ಟಿಗೆ ಮನೆ ಒರೆಸ್ಕೊಂಡು ಬಂದೆ. ಮನೆ ಒರೆಸ್ಕೊಂಡು ಬಂದ್ಬಿಟ್ಟು ಪಾತ್ರೆ ತೊಳೆದು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಲಾಸ್ಟಲ್ಲಿ ಮನೆ ಒರೆಸ್ಕೊಂಡು ಬಂದಿದ್ದೀನಿ. ಇಷ್ಟು ಸಲ ಫಸ್ಟೇ ಮನೆ ಒರೆಸು ಆಮೇಲೆ ಅಡುಗೆ ಮನೆ ಕೆಲಸಕ್ಕೆ ಹೋಗ್ತಾಯಿದ್ದೆ. ಬಟ್ ಇವತ್ತು ಮಾತ್ರ ಲಾಸ್ಟಲ್ಲಿ ಬಂದಿದ್ದೀನಿ. ಮನೆಯೆಲ್ಲ ಒರೆಸ್ಕೊಂಡು ಬಂದಮೇಲೆ ನೀರೆಲ್ಲ ಸೋರಿತ್ತು, ಪಾತ್ರೆಗಳಲ್ಲೆಲ್ಲ ನೀರೆಲ್ಲ ನೀಟಾಗಿ ಸೋರ್ಕೊಂಡಿತ್ತು, ಎಲ್ಲ ಜೋಡಿಸ್ಕೊಂಡು ಬಂದ್ಬಿಡೋಣ ಅಂತ. ಈ ಸ್ಟ್ಯಾಂಡ್ ತೊಗೊಂಡು ಸುಮಾರು 12-13 ವರ್ಷ ಆಗಿದೆ. ಸಕಲೇಶ್ಪುರದಲ್ಲಿ ಉಡುಪಿ ಪಾತ್ರೆ ಅಂಗಡಿನಲ್ಲಿ ತೊಗೊಂಡಿದ್ದು, ತುಂಬ ಚೆನ್ನಾಗಿದೆ. ಸಾಮಾನ್ಯ ಎಲ್ಲ ಹೇಳ್ತಾರೆ ಪಾತ್ರೆ ಸ್ಟ್ಯಾಂಡೆಲ್ಲ ತುಕ್ಕ ಇಕ್ಕೊಳ್ತು ಅಂತಂತ. ನಂದಂತೂ ಒಂದು ಸಾಸಿವೆ ಕಾಳಷ್ಟು ತುಕ್ಕ ಹತ್ಕೊಂಡಿಲ್ಲ, ತುಂಬ ಚೆನ್ನಾಗಿದೆ ಸ್ಟೀಲ್ ಮಾತ್ರ. ಈಗ ನೋಡ್ತಾ ಇದ್ದೀರಲ್ಲ, ಅವರೆಕಾಯಿ ತುಂಬ ಸೊಗಡು ಚೆನ್ನಾಗಿದೆ. ನನಗೆ ಅವರೆಕಾಯಿ ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಅದರಲ್ಲೂ ಉಪ್ಸಾರು, ಬಸ್ಸಾರು, ಮತ್ತು ಅವರೆಕಾಯಿನ ಬೇಯಿಸಿ ಅದನ್ನು ಚೆನ್ನಾಗಿ ಮಸಿಬೇಕು ಮಂತಲ್ಲಿ. ತುಂಬ ಮಿಕ್ಸಿಲೆಲ್ಲ ಹಾಕಬಾರ್ದು, ಮಂತಲ್ಲೇ ಮಸಿಬೇಕು, ಅದು ರುಚಿ ಅದರಲ್ಲೇ ಬರೋದು. ಅದನ್ನು ಮಸ್ತು ಒಗ್ಗರಣೆ ಕೊಡಬೇಕು, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಈರುಳ್ಳಿ, ಟೊಮೊಟೊ, ಒಂದೇ ಶುಂಠಿ ಬೆಳ್ಳುಳ್ಳಿ ಹಾಕಬಾರ್ದು, ಈರುಳ್ಳಿ ಟೊಮೊಟೊ ತೊಗೊಂಡು ಅದಕ್ಕೆ ಒಂದೇ ಒಂದು ಚಿಟಿಕಿಯಷ್ಟು ಗರಂ ಮಸಾಲ ಹಾಕಿ, ಬೇಳೆ ಸಾಂಬಾರು ಪುಡಿ ಹಾಕಿ, ಇಲ್ಲ ಚಿಲ್ಲಿ ಪೌಡರ್ ಬೇಳೆ ಸಾಂಬಾರು ಪುಡಿ ಹಾಕ್ಬಿಟ್ಟು ಮಾಡಿದ್ರೆ ಸೂಪರಾಗಿರುತ್ತೆ ಅದನ್ನು. ಸರಿ, ಎಲ್ಲ ಅವರೆಕಾಳೆಲ್ಲ ಬಿಡಿಸಾಯಿತು. ಬಿಡಿಸಾದ್ಮೇಲೆ ಇದು ಸಂಜೆ ಲಾಗು. ಸಂಜೆ ಬಂದು ಡ್ಯೂಟಿ ಎಲ್ಲ ಮುಗಿಸ್ಕೊಂಡು ಬಂದೆ. ಅವರೆಕಾಯೆಲ್ಲ ಬಿಡಿಸಿ ಎಲ್ಲನೂ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಬೇಗ ಬೇಗ ಸ್ನಾನ ಮಾಡಿಕೊಂಡು ನನ್ನ ಕೆಲಸಕ್ಕೆ ಹೋದೆ. ಸಂಜೆ ಬಂದು ಕೈಕಾಲು ಮುಖ ತೊಳೆದು ದೇವ್ರ ದೀಪ ಹಚ್ಚಿ ಒಂದು ಲೋಟ ಕಾಫಿ ಮಾಡ್ಕೊಂಡು ಕುಡಿದು ಸಂಜೆಗೆ ಏನಪ್ಪ ಅಡುಗೆ ಮಾಡಬೇಕು ಅಂತ ಯೋಚನೆ ಮಾಡ್ತಾಯಿದ್ದೆ. ಯಾಕಂದರೆ ಇನ್ನು ಅವರೆಕಾಯಿ ಬಿಡಿಸಿ ಬೇರೆ ಇಟ್ಟಿದ್ದೀನಲ್ವ, ಅದರ ಸಾಂಬಾರು ಬೇರೆ ಮಾಡಬೇಕು. ಅದು ಸಾಂಬಾರು ರೆಸಿಪಿ ನಾನು ತೋರ್ಸೋಕ್ಕೆ ಹೋಗಲಿಲ್ಲ ನಿಮಗೆ, ಯಾಕೆಂದರೆ ಈಗ ಆಲ್ರೆಡಿ ನಾನು ತೋರಿಸಿದ್ದೀನಿ, ನಾನು ಅದು ಎಷ್ಟೋ ಸಲ ತೋರಿಸ್ಬಿಟ್ಟಿದ್ದೀನಿ. ಇನ್ನು ಬದನೆಕಾಯಿ ತೊಗೊಂಡು ಬಂದು 2-3 ದಿನ ಆಗಿತ್ತು. ಸುಟ್ಟು ಬದನೆಕಾಯಿ ಬಜ್ಜಿ ಮಾಡ್ಬೇಕು ಮಾಡ್ಬೇಕು ಅನ್ಕೊಂಡು ಮಾಡೋದಕ್ಕೆ ಆಗಿರಲಿಲ್ಲ. ಇವತ್ತೇನಾದರೂ ಆಗಲಿ ಒಂದೇ ಎರಡು ಬದನೆಕಾಯಿ ಇದೆ, ಅದ್ರಲ್ಲಿ ಒಂದರಲ್ಲಿ ಮಾಮೂಲಿ ಸುಟ್ಟು ಬದನೆಕಾಯಿ ಬಜ್ಜಿ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಒಂದು ಇದು ಸ್ಪೆಷಲ್ ಮಾಡೋದ್ರಲ್ಲಿ ಸ್ಪೆಷಲ್ ಅಂತ ಏನಿಲ್ಲ, ಬಟ್ ನಾವು ಬೇಯಿಸ್ತೀವಲ್ಲ ಅದು ಬದನೆಕಾಯಿನ ಕೆಂಡದಲ್ಲಿ ಬೇಯಿಸ್ತೀವಲ್ಲ, ಅದೇ ಸ್ಪೆಷಲ್ ಅಂತಲೇ ಹೇಳ್ಬೋದು. ನಾನು ಇಲ್ಲಿ ಈರುಳ್ಳಿನ ಎರಡು ದಪ್ಪ ದಪ್ಪ ಈರುಳ್ಳಿ ತೊಗೊಂಡಿದ್ದೀನಿ, ಸಣ್ಣದಾಗಿ ಹೆಚ್ಕೋಬೇಕು ಈ ರೀತಿ.
ಈರುಳ್ಳಿನ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಹಾಗೆ ಟೊಮೊಟೊ ತೊಗೊಂಡಿದ್ದೀನಿ, 2 ಟೊಮೊಟೊ. ಜೊತೆಗೆ ಹುಣಸೆ ಹಣ್ಣನ್ನು ರಸನ ಬಿಡಲೇಬೇಕು. ಇಲ್ಲ ನಾನು ಹುಣಸೆ ಹಣ್ಣು ರಸ ಬಿಡೋದಿಲ್ಲ, ಟೊಮೊಟೊನೇ ಹಾಕ್ತೀನಿ ಅಂದರೆ ಖಂಡಿತ ಚೆನ್ನಾಗಾಗೋದಿಲ್ಲ. ಟೊಮೊಟೊನೂ ಹಾಕಬೇಕು, ಹುಣಸೆ ಹಣ್ಣು ಹಾಕಬೇಕು. ಹಾಗೆ ಒಗ್ಗರಣೆಗೆ ಒಣಮೆಣಸಿನ್ಕಾಯಿ, ಕರಿಬೇವು, ಸಾಸಿವೆ, ಜೀರಿಗೆ ಬೇಕಾದರೆ ಜೀರಿಗೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ನಾನು ಬರೀ ಸಾಸಿವೆ ಹಾಕಿದ್ದೀನಿ ಒಗ್ಗರಣೆಗೆ. ಸ್ವಲ್ಪ ಎಣ್ಣೆನ ಜಾಸ್ತಿ ಹಾಕಿದ್ದೀನಿ, ಏಕೆಂದರೆ ಈ ಗೊಜ್ಜು ನೋಡಲಿಕ್ಕೆ ಸ್ವಲ್ಪ ಕಂಡ್ರು, ಅಂದರೆ ಬದನೆಕಾಯಿ ಸುಟ್ಟು ಬದನೆಕಾಯಿ ಜಸ್ಟ್ ಸ್ವಲ್ಪ ಕಂಡ್ರು ನಿಂಬೆಹಣ್ಣು ಗಾತ್ರ ಅಷ್ಟಿತ್ತು. ಆ ಸಿಪ್ಪೆ ಎಲ್ಲ ಸುಟ್ಟಿ ಸಿಪ್ಪೆ ಎಲ್ಲ ತೆಗಿಬೇಕಾದ್ರೆ ಬೇಯ್ತಾ ಬೇಯ್ತಾ ಚೆನ್ನಾಗಿ ಜಾಸ್ತಿ ಆಗುತ್ತೆ. ಹಾಗೆ ಬದನೆಕಾಯಿನ ನೋಡಿ ಈ ಥರ ಸುಟ್ಕೊಂಡಿದ್ದೀನಿ. ಮೊದಲೆಲ್ಲ ನಾವು ಒಲೆನಲ್ಲಿ ಸುಡ್ತಾ ಇದ್ದೆ. ಒಲೆನ ಎಲ್ಲ ಆ ಕೆಲಸ ಎಲ್ಲ ಮುಗಿದ್ಮೇಲೆ ಸ್ನಾನದ ಮನೇಲಿ ಅಂಡೆ ಒಲೆ ಉರಿ ಹಾಕ್ತಿದ್ನಲ್ಲ, ಸ್ವಲ್ಪ ಕೆಂಡ ಮುಂದಕ್ಕೆ ಎಳ್ಕೊಂಬಿಟ್ಟು, ಪೂರ್ತಿ ಕೆಂಡಕ್ಕೆ ಹಾಕ್ರೆ ಸೀದೋಗುತ್ತೆ ಅಂದ್ಬಿಟ್ಟು ಸ್ವಲ್ಪ ಕೆಂಡ ಮುಂದಕ್ಕೆ ಎಳ್ಕೊಂಡು ಅದ್ರ ಮೇಲೆ ಕಾವಾಗಿರೋ ಬೂದಿ ಮುಚ್ಚಿಬಿಟ್ಟು ಈ ಥರ ಸುಡ್ತಾ ಇದೆ. ತುಂಬ ಚೆನ್ನಾಗಾಗ್ತಿತ್ತು. ಆ ಬೇಯುತ್ತಲ್ಲ ಅದು ಹೊಗೆ, ಅದರಿಂದ ಒಂದು ರಸ ಬರುತ್ತೆ ಬದನೆಕಾಯಿಯಿಂದ. ಆ ರಸದ್ದು ಘಮನೇ, ಫ್ಲೇವರ್ ಇದೆಯಲ್ಲ, ಹೊಗೆ ಹೊಗೆ ಥರ ರಸ ಹೊರಗಡೆ ಬಂದಾಗ ಹೊಗೆ ಥರ ಬರುತ್ತೆ. ಆ ಫ್ಲೇವರೇ ಆ ಬದನೆಕಾಯಿ ಗೊಜ್ಜು ತಿನ್ನಲಿಕ್ಕೆ ಅಷ್ಟೊಂದು ಖುಷಿಯಾಗೋದು. ಈ ಸುಮಾರು ಒಂದು ಐದಾರು ಥರ ಈ ಬದನೆಕಾಯಿ ಗೊಜ್ಜನ್ನ ಮಾಡ್ತಾರೆ. ಕೆಲವರು ನೀರಲ್ಲಿ ಬೇಯಿಸ್ಕೊಂಡು ಮಾಡ್ತಾರೆ, ಇನ್ನು ಕೆಲವರು ಏನು ಮಾಡ್ತಾರೆ, ಈಗ ನಾ ಸುಟ್ಟಿದ್ದೀನಲ್ಲ ಆ ಥರ ಮಾಡ್ತಾರೆ. ಇನ್ನು ಕೆಲವರು ಸಣ್ಣದಾಗಿ ಹೆಚ್ಕೊಂಡು ಮಾಡ್ತಾರೆ, ಕೆಲವರು ಮೊಸರು ಹಾಕಿ ಮಾಡ್ತಾರೆ, ಕೆಲವರು ಮೆಣಸಿನ್ಕಾಯಿ ಹಾಕಿ ಮಾಡ್ತಾರೆ. ಸೇಮ್ ಮೆಥಡಲ್ಲಿ ಬೇರೆ ಬೇರೆ ರೀತಿಯಾಗಿ ಮಾಡ್ತಾರೆ. ನಾನು ಎರಡೇ ಥರ ನಾನು ಮಾಡೋದು. ಒಂದು ಮೊಸರು ಹಾಕಿ ಮಾಡ್ತೀನಿ, ಇನ್ನೊಂದು ಇವಾಗ ತೋರಿಸ್ತಿದ್ದೀನಲ್ಲ ಆ ಥರ ಮಾಡ್ತೀನಿ. ಅಜ್ಜಿ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು, ಅಜ್ಜಿ ಕೈ ರುಚಿನೇ ಬೇರೆ. ಈಗ ಬದನೆಕಾಯಿ ಎಲ್ಲ ಸುಟ್ಕೊಂಡಾಯ್ತಲ್ಲ, ಮೇಲ್ಗಡೆ ಸಿಪ್ಪೆ ಎಲ್ಲ ಒರಟು ಥರ ಬಂದಿರುತ್ತೆ, ಅದನ್ನೇನು ಮೆತ್ತಿಗಿರೋದಿಲ್ಲ, ನೀಟಾಗಿ ಅದನ್ನು ಎಡ್ದಾಕ್ಬಿಟ್ರೆ ಬಂದ್ಬಿಡುತ್ತೆ. ಬದನೆಕಾಯಿ ಒಳಗಡೆ ಒಂದು ಹುಳನೂ ಇಲ್ಲ. ಬದನೆಕಾಯಿ ಏನಾದರೂ ಹಾಳಾಗಿತ್ತು ಅಂದರೆ ಫುಲ್ ಕಲ್ಲು ಥರ ಆಗ್ಬಿಡುತ್ತೆ ಬದನೆಕಾಯಿ. ಎಷ್ಟೇ ಬೇಯಿಸಿದ್ರು ಬೇಯೋದಿಲ್ಲ, ಫುಲ್ ಗಟ್ಟಿ ಆಗಿಬಿಡುತ್ತೆ. ಆಗ ಬಿಸಾಕೋದೆ, ಅದನ್ನು ಯೂಸ್ ಮಾಡೋಕ್ಕಾಗೋದಿಲ್ಲ. ಬದನೆಕಾಯಿನ ಓಪನ್ ಮಾಡಿಬಿಟ್ಟು ಬೇಯಿಸ್ಬೋದಲ್ಲ ಅಂದರೆ ಖಂಡಿತ ಓಪನ್ ಮಾಡಿಬಿಟ್ಟು ಬೇಯಿಸೋಕ್ಕಾಗೋದಿಲ್ಲ. ಒಂದು ಸ್ವಲ್ಪ ಚುಚ್ಚಬೇಕಾಗುತ್ತೆ ಬದನೆಕಾಯಿಗೆ. ಕಾರಣ ಏನಂದರೆ ಸಿಡಿಯುತ್ತೆ ಅಂತ. ಗಾಳಿ ಬೇಯ್ತಾ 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 ಏನಾಗುತ್ತೆ, ಒಂಥರ ಬಲೂನ್ ಥರ ಊದ್ಕೊಳ್ಳುತ್ತಲ್ಲ, ಬಡ್ ಅಂತ ಅನ್ನುತ್ತೆ, ಕೆಂಡ ಗಿಂಡ ಏನಾದರೂ ಮುಖಕ್ಕೆ ಹಾರುತ್ತೆ ಅನ್ನೋ ಕಾರಣಕ್ಕೆ ಒಂದು ಸ್ವಲ್ಪ ತೂತ ಮಾಡಿಬಿಟ್ಟು ಎಣ್ಣೆ ಸವರಿ ಕೆಂಡದ ಮೇಲೆ ಇಟ್ಟು ಅಥವಾ ಒಲೆ ಮೇಲೆ ಇಟ್ಕೊಂಡು ಬೇಯಿಸ್ಕೊಂಡ್ರೆ ಆಯಿತು. ಒಗ್ಗರಣೆಗೆ ಮಾಮೂಲಿ ಸ್ವಲ್ಪ ಎಣ್ಣೆನ ಜಾಸ್ತಿ ಕೊಟ್ಟು ಹಾಕಿದ್ದೀನಿ. ಸ್ವಲ್ಪ ಸಾಸಿವೆ, ಜೀರಿಗೆ. ನಾನು ಇಲ್ಲಿ ಬರೀ ಸಾಸಿವೆ ಹಾಕಿದ್ದೀನಿ, ಜೀರಿಗೆ ಹಾಕಿಲ್ಲ. ಒಣಮೆಣಸಿನಕಾಯಿ, ಕರಿಬೇವು ಸೊಪ್ಪು, ಈರುಳ್ಳಿ, ಸ್ವಲ್ಪ ಅರಿಶಿನ ಎಲ್ಲನೂ ಹಾಕಿ ಚೆನ್ನಾಗಿ ಹಸಿ ವಾಸನೆ ಹೋಗೋ ತನಕ ಹುರ್ಕೊಂಡು ಆಮೇಲೆ ಟೊಮೊಟೊ ಹಾಕ್ಕೊಳ್ತೀನಿ. ಟೊಮೊಟೊನೂ ಅಷ್ಟೇ ಚೆನ್ನಾಗಿ ಬೇಯಬೇಕು. ಟೊಮೊಟೊ ಬೆಂದಾದಮೇಲೆ ಬೇಳೆ ಸಾಂಬಾರು ಪುಡಿ ಮತ್ತು ಚಿಲ್ಲಿ ಪೌಡರ್ ಹಾಕ್ಕೋತೀನಿ. ನಿಮ್ಮ ಮನೆಯಲ್ಲಿ ಬೇರೆ ಸಾಂಬಾರು ಪುಡಿ ಇಲ್ಲ ಅಂದರೂ ಪರವಾಗಿಲ್ಲ, ಬರೀ ಅಚ್ಕರ ಪುಡಿ ಇದೆಯಾ, ಧನಿಯಾ ಪುಡಿ, ಅಚ್ಕರ ಪುಡಿ, ಧನಿಯಾ ಪುಡಿ ಎರಡನ್ನೂ ಹಾಕಿ, ತುಂಬ ಚೆನ್ನಾಗಿರುತ್ತೆ ಮಾತ್ರ. ಇಲ್ಲಿ ನಾನು ಬೇಳೆ ಸಾಂಬಾರು ಪುಡಿ ಮತ್ತು ಚಿಲ್ಲಿ ಪೌಡರ್ನ ಹಾಕಿ ಸ್ವಲ್ಪ ಹುಣಸೆ ರಸನ ಬಿಟ್ಟರು ಆಮೇಲೆ ಚೆನ್ನಾಗಿ ಕಿವುಚ್ಕೊಂಡಿದೆ ಕೈಯಲ್ಲಿ. ಯಾವುದೇ ಕಾರಣಕ್ಕೂ ಬದನೆಕಾಯಿನ ಮಿಕ್ಸಿಗೆ ಹಾಕಬಾರ್ದು, ರುಚಿ ಚೆನ್ನಾಗಿರೋದಿಲ್ಲ. ಆಮೇಲೆ ಸುಟ್ಟು ಬದನೆಕಾಯಿ ಗೊಜ್ಜು ಅನಿಸೋದಿಲ್ಲ, ಕೈಯಲ್ಲೇ ಕಿವುಚಿದ್ರೆ ರುಚಿ ಚೆನ್ನಾಗಿರುತ್ತೆ. ಕಿವುಚಿ ಅದನ್ನು ಒಗ್ಗರಣೆಗೆ ಹಾಕಿ ಸ್ವಲ್ಪ ಒಂಚೂರು ನೀರು ಬಿಟ್ಟು ಕುದಿಸ್ತು ಅಂದರೆ ಬದನೆಕಾಯಿ ರೆಡಿ, ಗೊಜ್ಜು ರೆಡಿ ಆಯಿತು. ಸ್ನೇಹಿತರೆ, ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಏನು ಅನ್ನಿಸ್ತು ಅಂತ ಕಮೆಂಟ್ ಹಾಕೋದನ್ನು ಮರಿಬೇಡಿ. ಇಷ್ಟ ಆದರೆ ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿಕೊಡಿ. ಸಿಂಪಲಾಗಿರೋ ಬದನೆಕಾಯಿ ರೆಸಿಪಿನ ಮನೆಯಲ್ಲಿ ಆದಷ್ಟು ಟ್ರೈ ಮಾಡಿ, ರುಚಿ ಮಾತ್ರ ತುಂಬಾ ಅತ್ಯದ್ಭುತವಾಗಿರುತ್ತೆ ಅಂತ ಹೇಳ್ತಾ thank you. Next ವಿಡಿಯೋದಲ್ಲಿ ಸಿಗ್ತೀನಿ.